ಜಾತಿಯ ತಾರತಮ್ಯ, ಜಾತಿಯ ದೌರ್ಜನ್ಯ, ಅದರ ಕ್ರೂರವಾದಂಥ ಮುಖಗಳು ಇವತ್ತು ದಲಿತ ವಿದ್ಯಾರ್ಥಿಗಳನ್ನು ದಿನನಿತ್ಯ ಬಲಿ ತೆಗೆದುಕೊಳ್ಳುವಂಥ ಕೆಲಸಗಳು ನಡೀತಾ ಇದ್ದಾವೆ.
ಎಲ್ಲರಿಗೂ ಗೊತ್ತಿರೋ ಹಾಗೆ ಆ, ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತಿಗೂ ಸಹ ಸ್ವತಂತ್ರ ಬಂದ ಎಪ್ಪತ್ತೈದು ವರ್ಷ ಆದರೂ ಜಾತಿ ತಾರತಮ್ಯದ ಭೂತ ಇನ್ನೂ ಕಾಡ್ತಾನೆ ಇದೆ.
ಜಾತಿಯ ಕಾರಣಕ್ಕೋಸ್ಕರ ಇವತ್ತು ಆ, ಸ್ವಂತ ಮಕ್ಕಳನ್ನ ತಂದೆ ತಾಯಿ ಕೊಲೆ ಮಾಡುವಂತ ಮರ್ಯಾದೆಗೇಡು ಹತ್ಯೆ ಅಂತ ನಾವು ಕರಿತೇವೆ.
ಎಲ್ಲರಿಗೂ ಗೊತ್ತಿರೋ ಹಾಗೆ ಆ, ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತಿಗೂ ಸಹ ಸ್ವತಂತ್ರ ಬಂದ ಎಪ್ಪತ್ತೈದು ವರ್ಷ ಆದರೂ ಜಾತಿ ತಾರತಮ್ಯದ ಭೂತ ಇನ್ನೂ ಕಾಡ್ತಾನೆ ಇದೆ. ಅದನ್ನು ತಡೆಯೋದಕ್ಕೆ ಇರೋ ಕಾಯ್ದೆಗಳು, ನಿಯಮಗಳು ಸಾಕಾಗದೇ ಇರೋದ್ರಿಂದ ಒಂದು ರೋಹಿತ್ ಕಾಯ್ದೆ ಬೇಕು ಅನ್ನೋದು ನಮ್ಮ ರೋಹಿತ್ ಕಾಯ್ದೆಗಾಗಿ ಜನಾಂದೋಲನದ ಒಂದು ಮುಖ್ಯ ಬೇಡಿಕೆ.
ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವೆಲ್ಲರೂ ಇವತ್ತು ರೋಹಿತ್ ಕಾಯ್ದೆಯನ್ನು ಜಾರಿಗೆ ತರಬೇಕು. ಜಾರಿಗೆ ತರೋದಕ್ಕೋಸ್ಕರ ರೋಹಿತ್ ಕಾಯ್ದೆ ಆಂದೋಲನದ ನಾವೆಲ್ಲ ಸದಸ್ಯರು ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನು ಈ ಮೂಲಕ ಒತ್ತಾಯ ಮಾಡೋದಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ನಾವು ಏರ್ಪಡಿಸಿದ್ದೀವಿ. ಭಾಳ ಮುಖ್ಯವಾಗಿ ಏನು ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ, ಅದು ಸರ್ಕಾರ ಮತ್ತು ಸರ್ಕಾರೇತರ ಶಿಕ್ಷಣ ಸಂಸ್ಥೆಗಳಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಪ್ರತಿಭಾವಂತ ದಲಿತ, ಹಿಂದುಳಿದ ಒ ಬಿ ಸಿ ವಿದ್ಯಾರ್ಥಿಗಳು ಜಾತಿಯ ತಾರತಮ್ಯಕ್ಕೆ ಒಳಗಾಗಿ, ಜಾತಿಯ ಕ್ರೌರ್ಯಕ್ಕೆ ತುತ್ತಾಗಿ, ಜಾತಿಯ ತಾರತಮ್ಯದ ಈ ಒತ್ತಡದಿಂದಾಗಿ ಹಲವಾರು ಜನ ತಮ್ಮ ಪ್ರಾಣಗಳನ್ನು ಕಳ್ಕೊಂಡಿದಾರ, ಒತ್ತಡದಲ್ಲಿ ಆತ್ಮಹತ್ಯೆಗಳನ್ನು ಕೂಡ ಮಾಡಿಕೊಂಡಿದಾರ, ಬೇರೆ ಬೇರೆ ರೀತಿಯ ಸಾವು ನೋವುಗಳಿಗೆ ತುತ್ತಾಗ್ತಾ ಇದ್ದಾರ. ಇದನ್ನ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಈ ಸಾವು ನೋವುಗಳ, ಜಾತಿಯ ತಾರತಮ್ಯಗಳ ಕ್ರೂರತೆಗಳು ಅಥವಾ ಆ ರೀತಿಯ ಅವಮಾನಗಳು, ಆ ರೀತಿಯ ದೌರ್ಜನ್ಯಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗೋದನ್ನು ನಾವು ನೋಡ್ತಾ ಇದ್ದೀವಿ.
ಬಹಳ ಮುಖ್ಯವಾಗಿ ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಇಪ್ಪತ್ತೊಂದರ ಅವಧಿ ಒಳಗಡೆ S C, S T, O B C ಪ್ರತಿಭಾವಂತ ಸ್ವಾಭಿಮಾನಿ ವಿದ್ಯಾರ್ಥಿಗಳು ಸುಮಾರು ನೂರ ಇಪ್ಪತ್ತೆರಡು ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಅದರಲ್ಲಿ ಎಸ್ ಸಿ ಎಸ್ ಟಿಗಳು, ಒ ಬಿ ಸಿಗಳು ಐವತ್ತೆಂಟು ವಿದ್ಯಾರ್ಥಿಗಳು ಸಾವನ್ನು ನಾವು ಈ ಶಿಕ್ಷಣ ಸಂಸ್ಥೆಗಳಲ್ಲಿ ನೋಡ್ತಾ ಇದ್ದೀವಿ. ಅಷ್ಟು ಮಾತ್ರ ಅಲ್ಲ, ಬಹುಶಃ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಶಿಕ್ಷಣ, ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ, ವಿಶ್ವವಿದ್ಯಾನಿಲಯಗಳಲ್ಲಿ ಜಾತಿಯ ತಾರತಮ್ಯ, ಜಾತಿಯ ದೌರ್ಜನ್ಯ, ಅದರ ಕ್ರೂರವಾದಂಥ ಮುಖಗಳು ಇವತ್ತು ದಲಿತ ವಿದ್ಯಾರ್ಥಿಗಳನ್ನು ದಿನನಿತ್ಯ ಬಲಿ ತೆಗೆದುಕೊಳ್ಳುವಂಥ ಕೆಲಸಗಳು ನಡೀತಾ ಇದ್ದಾವೆ. ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಬಲಿಯಾಗ್ತಾ ಇರೋದು. ಯಾಕಂತ ಹೇಳಿದ್ರೆ ಇದು ನಾವು ಯಾರ ಮೇಲೇನೂ ಒಂದು ರೀತಿಯ ಅಪಾದನೆ ಮಾಡ್ತಾ ಇಲ್ಲ ಅಥವಾ ನಮಗೆ ಪೂರ್ವಪೀಡಿತವಾದಂಥ ಆಲೋಚನೆಗಳೇನಿಲ್ಲ. ಆದರೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ಜಾತಿಯ ತಾರತಮ್ಯದಿಂದಾಗಿ, ಜಾತಿಯ ಕ್ರೌರ್ಯದಿಂದಾಗಿ ಇವತ್ತು ಸಂವಿಧಾನದ ಆಶಯಗಳು ಇವತ್ತು ನಾಶ ಆಗ್ತಾ ಇದ್ದಾವೆ.
ಲಾಸ್ಟ್ ಒಂದು ಹತ್ತು ವರ್ಷದಲ್ಲಿ ಆಮ್, ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಹೇಗೆ ಜಾತಿ ತಾರತಮ್ಯ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಬಹಳಷ್ಟು ರಿಸರ್ಚ್ ಡಾಕ್ಯುಮೆಂಟೇಶನ್ ನಡೆದಿದೆ. ಇದು ನಾನು ಒಂದು ಎನ್ ಜಿ ಒ ಡೇಟಾ ಅಥವಾ ಒಂದು ಆಕ್ಟಿವಿಸ್ಟ್ ಡೇಟಾಗಿಂತ ಗವರ್ಮೆಂಟ್ ಡೇಟಾ ಬಗ್ಗೆ ಹೇಳೋಕ್ಕೆ ಬಯಸ್ತೀನಿ. ನಿನ್ನೆ ಕೂಡ ಒಂದು ಪಾರ್ಲಿಮೆಂಟ್ರಿ ಕಮಿಟಿದು ಡೇಟಾ ಪ್ರಕಾರ ಪ್ರೈವೇಟ್ ಯೂನಿವರ್ಸಿಟಿಗಳಲ್ಲಿ ಇದು ಟಾಪ್ ಮೂವತ್ತು ಪ ಉನ್ನತ ಶಿಕ್ಷಣ ಆ, ಸಂಸ್ಥೆಗಳಲ್ಲಿ S C students, schedule caste students representation ಐದು ಪರ್ಸೆಂಟ್ ಇದೆ. The Adivasi students representation ಒಂದು ಪರ್ಸೆಂಟ್ಗಿಂತ ಕಮ್ಮಿ ಇದೆ. ಅದ್ರ ಜೊತೆಗೆ ಫ್ಯಾಕಲ್ಟಿ ಪೊಸಿಷನ್ಸ್ ಕೂಡ ಎಷ್ಟಿರಬೇಕು ಅದ್ರ ಅದರ ಎಸ್ಪೆಷಲಿ ಹಿಂದುಳಿದ ವರ್ಗದಿಂದ ಎಸ್ ದಲಿತರಿರ್ಬೋದು, ಆದಿವಾಸಿಗಳಿರ್ಬೋದು ಅಥವಾ ಒ ಬಿ ಸಿ ಜೊತೆಗೆ ಮೈನಾರಿಟೀಸ್, ಆ ರೆಪ್ರೆಸೆಂಟೇಷನ್ ಬಹಳ ಕಮ್ಮಿ ಇದೆ ಅಂತ ಗವರ್ಮೆಂಟ್ ಡೇಟಾನೇ ನಮಗೆ ತೋರಿಸ್ತಿದೆ ತೋರಿಸ್ತಿದೆ. ಆ, ಒಂದು the most concerning issue ಏನಂತಂದರೆ, ಹೇಗೆ ಜಾತಿ ತಾರತಮ್ಯ ಅನ್ನೋದು ಆ, ವಿಶ್ವವಿದ್ಯಾಲಯಗಳಲ್ಲಿ, ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದು ಇನ್ಸ್ಟಿಟ್ಯೂಷನಲೈಸ್ಡ್, ಒಂದು ಸಾಂಸ್ಥಿಕವಾಗಿ ಅಥವಾ ಒಂದು ಸಿಸ್ಟಮಿಕ್ ಆಗಿ ಹೇಗೆ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಇಂದ ಕೂಡ ಒಂದು ಸಪೋರ್ಟ್ ಇಂದ ಅದು ನಡೀತಿದೆ ಅಂತ ಹೇಳಕ್ ಬಯಸ್ತೀನಿ.
ರಾಜ್ಯ ಸರ್ಕಾರ ಒಂದು ಕಮಿಟಿ ರಚನೆ ಮಾಡಿ ಆ, ಒಂದು ಸ್ಪೆಸಿಫಿಕ್ ಆಗಿ ಹೈಯರ್ ಎಜುಕೇಶನ್ ಅಂದರೆ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಆ, ಜಾತಿ ತಾರತಮ್ಯ ತಡೆಗಟ್ಟಕ್ಕೋಸ್ಕರ ಒಂದು ಎಕ್ಸ್ಪ್ಲಿಸಿಟ್ ಆದ ಒಂದು ಸ್ಪೆಸಿಫಿಕ್ ಆದ ಕಾಯ್ದೆಯನ್ನು ತರಬೇಕು ಅಂತ ನಾನು ಇಲ್ಲಿ ಕೇಳ್ಕೊತೀನಿ.
ಈ ದೇಶದಲ್ಲಿ ದಲಿತ, ಅಲ್ಪಸಂಖ್ಯಾತ, ಆದಿವಾಸಿಗಳನ್ನೆಲ್ಲ ಯಾವ ರೀತಿ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ ನಾವು ನೋಡೇ ಇದ್ದೀವಿ. ಜಾತಿಯ ಕಾರಣಕ್ಕೋಸ್ಕರ ಇವತ್ತು ಸ್ವಂತ ಮಕ್ಕಳನ್ನು ತಂದೆ ತಾಯಿ ಕೊಲೆ ಮಾಡುವಂಥ ಮರ್ಯಾದೆಗೇಡು ಹತ್ಯೆ ಅಂತ ನಾವು ಕರಿತೇವೆ. ಆ ಥರದ ಮಟ್ಟಿಗೆ ಅಷ್ಟು ಬಹಳ ಭಯಾನಕವಾದಂಥ ಕೆಟ್ಟ ಪದ್ಧತಿ ಇದು ಜಾತಿ. ತಂದೆಯೇ ತನ್ನ ಮಗಳನ್ನು ಪ್ರೀತಿ ಮಾಡಿದ್ರು ಅನ್ನೋ ಕಾರಣಕ್ಕೆ, ದ್ವೇಷ ಮಾಡಿದ್ರು ಅನ್ನೋ ಕಾರಣಕ್ಕಲ್ಲ, ಯಾರನ್ನೋ ಅಸೂಯೆ ಪಟ್ಟರು ಅನ್ನೋ ಕಾರಣಕ್ಕಲ್ಲ, ಪ್ರೀತಿ ಮಾಡಿದ್ರು ಅನ್ನೋ ಕಾರಣಕ್ಕೆ ತಂದೆ ತಾಯಿಗಳು ಮಕ್ಕಳನ್ನು ಸಾಯಿಸುವ ಬಹಳ ಬರ್ಬರವಾದಂಥ ಹಂತಕ್ಕೆ ಇವತ್ತು ನಮ್ಮ ದೇಶ ಹೋಗಿದೆ. ಅಂಥದ್ದನ್ನೆಲ್ಲವನ್ನ ಚಾಲೆಂಜ್ ಮಾಡಿ, ಈಗಾಗಲೇ ನಂದಕುಮಾರ್ ಅವರು ಹೇಳಿದರು, ಸೊ ಅದನ್ನೆಲ್ಲ ಚಾಲೆಂಜ್ ಮಾಡಿಬಿಟ್ಟು ಸ್ಟೂಡೆಂಟ್ಸು ಇವತ್ತು ಒಂದು ಶಿಕ್ಷಣ, ಹಲವು ಇರ್ತಕ್ಕಂಥ ಹಲವಾರು ಸಾಧನಗಳಲ್ಲಿ ಶಿಕ್ಷಣವೂ ಕೂಡ ಒಂದು. ಸೊ ಶಿಕ್ಷಣದ ಮುಖಾಂತರ ಯಾರೆಲ್ಲ ಒಂದು ಮೇನ್ ಸ್ಟ್ರೀಮ್ಗೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೋ, ಈ ಒಂದು ಮನುವಾದಿ ಮನಸ್ಥಿತಿಯ ವ್ಯವಸ್ಥೆ ಅವರನ್ನು ಕಕ್ಕಸನ್ನು ಕ್ಲೀನ್ ಮಾಡಲಿಕ್ಕೆ, ಚಪ್ಪಲಿಯನ್ನು ಹೊಲಿಲಿಕ್ಕೆ ಮತ್ತು ಕಸವನ್ನು ಗುಡಿಸ್ಲಿಕ್ಕೆ, ಯಾವುದು ಕೆಲಸ ಮೇಲು ಕೀಳು ಅಂತ ನಾವು ಹೇಳಲ್ಲ, ಎಲ್ಲ ಕೆಲಸವನ್ನು ನಾವು ಗೌರವದಿಂದಲೇ ನೋಡ್ತೇವೆ. ಆದರೆ ಆ ಥರದ ಕೆಲಸಕ್ಕೆ ಸೀಮಿತರಾಗಿರಬೇಕು, ಮೇನ್ ಸ್ಟ್ರೀಮ್ಗೆ ಬರಬಾರ್ದು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಇಡೀ ದೇಶದ ಮನಸ್ಥಿತಿ ನೋಡ್ತಾ ಇದೆ. ಅದರಲ್ಲಿ ಸರ್ಕಾರವೂ ಹೊರತಾಗಿಲ್ಲ ಅಂತ ಬಿಟ್ಟು ನಮಗೆ ಅನಿಸ್ತದೆ. ಎರಡು ಸಾವಿರದ ಹದಿನಾರರಿಂದನೂ ಕೂಡ ಏನು ರೋಹಿತ್ ವೇಮುಲ ಅವರ ಸಾಂಸ್ಥಿಕ ಹತ್ಯೆ ಆಯಿತು, ಅಂದ್ರಿಂದನೂ ಕೂಡ ಶಿಕ್ಷಣದ ವ್ಯವಸ್ಥೆಗೆ ಇರ್ತಕ್ಕಂಥ ಈ ತಾರತಮ್ಯವನ್ನು ಮುಂಚೆಯಿಂದಲೂ ಚ ಮುಂಚೆಯಿಂದಲೂ ದೇಶದಲ್ಲಿ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಬರ್ತಿದ್ದೀವಿ. ಅದಾದ ನಂತರ ದೇಶದಲ್ಲಿ ಒಂದು ದೊಡ್ಡ ಸಂಚಲನವನ್ನು ಮೂಡಿಸಿ, ಆದಾಗ್ಯೂ ಕೂಡ ಸರ್ಕಾರಗಳು ರೋಹಿತ್ ಕಾಯ್ದೆಯನ್ನು ಜಾರಿ ಮಾಡಲಿಕ್ಕೆ ಮನಸ್ಸು ಮನಸ್ಸು ಮಾಡದೇ ಇರೋದನ್ನು ಏನು ಅಂತ ನಮಗೆ ತೋರಿಸ್ತಾ ಇದೆ. ಕರ್ನಾಟಕದಲ್ಲಿ ಈಗಾಗಲೇ ನಂದಕುಮಾರ್ ಅವರು ಹೇಳಿದ ಹಾಗೆ ಸಮಾಜವಾದಿ ಸಮಾಜವಾದದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು, ಅಹಿಂದ ಪರನೇ ನಾನು ಅಂತ ಹೇಳುವಂಥ ಮುಖ್ಯಮಂತ್ರಿ ಇದನ್ನು ಮಾಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಅವರು ಅಹಿಂದ ಪರ ಪರ ಅಂತ ಹೇಳ್ಕೊಳ್ಳಿಕ್ಕೆ ಅವರಿಗೆ ಯಾವುದೇ ಒಂದು ನೈತಿಕತೆ ಇರಲ್ಲ ಅಂತ ಬಿಟ್ಟು ನಾವು ಭಾವಿಸ್ತೇವೆ. ಆ ಕಾರಣಕ್ಕೋಸ್ಕರ ಕರ್ನಾಟಕದಾದ್ಯಂತ ನಾವು ಈ ಜನಾಂದೋಲನವನ್ನು ಮಾಡ್ತಾ ಇದ್ದೇವೆ. ಈಗ ನಾವು ಇವತ್ತಿನಿಂದ ಈ ಒಂದು ಜನಾಂದೋಲನಕ್ಕೆ ಇನ್ನೊಂದಷ್ಟು ಚುರುಕುಗೊಳಿಸ್ತೇವೆ. ಕರ್ನಾಟಕದಾದ್ಯಂತ ಈ ಒಂದು ಕ್ಯಾಂಪೇನನ್ನು ನಾವು ಮಾಡ್ತೇವೆ. ಸರ್ಕಾರಕ್ಕೆ ಪ್ರಶ್ನೆ ಮಾಡುವಂಥ ಹೋರಾಟಗಳನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ರೂಪಿಸ್ತೇವೆ. ಅದಕ್ಕಿಂತ ಮುಂಚಿತವಾಗಿಯೇ, ಅಂದರೆ ಅಂಬೇಡ್ಕರ್ ಜಯಂತಿ ದಿನದ ಮುಂಚಿತವಾಗಿಯೇ ಈ ಕಾಯ್ದೆಯನ್ನು ಜಾರಿ ಮಾಡಬೇಕು ಅಂತ ನಾವೆಲ್ಲ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.